ಮಂಡ್ಯ ಜಿಲ್ಲೆಯಲ್ಲಿಂದು ಅಕ್ಷಯ ತೃತೀಯ ಹಿನ್ನೆಲೆಯಲ್ಲಿ ಜನರು ಚಿನ್ನ, ಬೆಳ್ಳಿ ಖರೀದಿಯಲ್ಲಿ ನಿರತರಾಗಿದ್ದರು. ದೂರದರ್ಶನದೊಂದಿಗೆ ಗ್ರಾಹಕರಾದ ಪಲ್ಲವಿ ದೂರದರ್ಶನದೊಂದಿಗೆ ಗ್ರಾಹಕರಾದ ಪಲ್ಲವಿ, ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸುವುದರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಲಿದೆ ಎನ್ನುವ ನಂಬಿಕೆ ಇದ್ದು, ಹೀಗಾಗಿ ಚಿನ್ನ ಖರೀದಿಸಿರುವುದಾಗಿ ತಿಳಿಸಿದರು.
ಚಿನ್ನ ಅಕ್ಷಯ ಆಗತ್ತೆ, ಇನ್ನೂ ಹೆಚ್ಚು ಹೆಚ್ಚು ಚಿನ್ನ ಸಮೃದ್ಧಿ ಆಗತ್ತೆ ಅಂತೇಳಿ ಒಂದು ನಂಬಿಕೆ ಇದೆ.
ಮತ್ತೋರ್ವ ಗ್ರಾಹಕರಾದ ಪಾರ್ವತಿ, ಚಿನ್ನದ ಬೆಲೆ ಏರಿಕೆಯಾಗಿರುವ ಕಾರಣ ಚಿನ್ನ ಖರೀದಿಸಲಾಗದೆ ಬೆಳ್ಳಿ ಖರೀದಿ ಮಾಡಿದ್ದೇವೆ ಎಂದು ಹೇಳಿದರು.
ಒಂದು ಮೂಗ್ಬಟ್ಟು ತಗೊಂಡು ಹೋಯ್ತಾ ಇದೀವಿ.
ಹಾಗಾಗಿ ಒಂದು ಬೆಳ್ಳಿ ತಗೋಬೇಕಾಯ್ತು.
ಗ್ರಾಹಕ ಲೋಕೇಶ್, ಬೆಲೆ ಏರಿಕೆ ಕಾರಣ ಬಡವರಿಗೆ ಚಿನ್ನ ಖರೀದಿಸುವುದು ಕಷ್ಟವಾಗಿದೆ. ಹಾಗಾಗಿ ಈ ಬಾರಿ ಕಡಿಮೆ ಪ್ರಮಾಣದಲ್ಲಿ ಆಭರಣಗಳನ್ನು ಖರೀದಿ ಮಾಡಲಾಗಿದೆ ಎಂದರು.
ಎಲ್ಲ ಗಗನಕ್ಕೆ ಹೋಗಿದೆ. ಸುಮ್ಮನೆ ಹಾಗಾಗಿ ಒಂದು ಬೆಳ್ಳಿ ತಗೊಂಡಿದ್ದೀನಿ.
ಯಾಕಂದ್ರೆ
ಚಿನ್ನದ ಅಂಗಡಿ ಮಾಲೀಕ ಪುನೀತ್, ಕಳೆದ ಬಾರಿಗಿಂತ ಈ ಬಾರಿ ಗ್ರಾಹಕರ ಸಂಖ್ಯೆ ಕಡಿಮೆಯಾಗಿದ್ದು, ಹೆಚ್ಚಿನ ಜನರು ಚಿನ್ನಕ್ಕಿಂತ ಬೆಳ್ಳಿ ಖರೀದಿ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಎಲ್ಲ ಪರ್ಚೇಸ್ ಮಾಡೋರು ಸಣ್ಣ ಪುಟ್ಟ ಐಟಮು ಅಂದರೆ ಐನೂರು, ಸಾವಿರ, ಎರಡು ಸಾವಿರದ ಇದರಲ್ಲೇ ತಗೋತಿದ್ದಾರೆ. ತುಂಬ ರೇಟ್ ಜಾಸ್ತಿ ಆಯಿತು.